ಕಟಾಕಟ್ ಕಟಾಕಟ್ ಅನ್ನೋ ಥರ ನಮ್ಮ ನೇರ ಪ್ರಶ್ನೆಗೆ ನೇರವಾದ ಉತ್ತರಗಳನ್ನು ಹೇಳಬೇಕು. ಹಣದ ಒಂದು ಕ್ರೋಢೀಕರಣ ಎಷ್ಟಾಗಿತ್ತು? ಅದು ವಿಚಾರಕ್ಕೆ ಬಂದ್ಬಿಡೋಣ ಅಧ್ಯಕ್ಷರೇ, ಸುತ್ತಿ ಬಳಸಿ ವಿಚಾರಗಳು ಮಾತಾಡೋದು ಬೇಡ. ನೇರವಾಗಿ ಹೇಳ್ಬಿಡಿ, ಈ ಸಮ್ಮೇಳನದಲ್ಲಿ ಹಣಕಾಸು ವಿಚಾರದಲ್ಲಿ ಯಾವುದೂ ಕೂಡ ವ್ಯತ್ಯಾಸಗಳಾಗಿಲ್ಲ ಅನ್ನುವಂಥ ಅನುಮಾನಗಳಿಗೆ ಆಗಿದೆ, ಹಾಗಾಗಿದೆ, ಹೀಗಾಗಿದೆ, ಇದರಲ್ಲಿ ಲಾಭ ಮಾಡ್ಕೊಂಡಿದ್ದಾರೆ ಎಷ್ಟೋ ಜನ, ಈ ಥರದ್ದೆಲ್ಲ ಪ್ರಶ್ನೆಗಳಿದೆ.
ಕೆಲವರು ಅದೇ ವಿಚಾರಕ್ಕೆ ನನ್ನ ಮೇಲೆ ಎಗನೆಸ್ಟು ಇದ್ದಾರೆ.
ಅಧ್ಯಕ್ಷರು ಹೆಗಲ ಮೇಲೆ ಕೋವಿಡ್ ಕೆಲವರು ಹೊಡೆದ್ರು, ಅಧ್ಯಕ್ಷ ಒಬ್ಬ ಅಂಗವಿಕಲನ್ ಥರ ಇದ್ದರು, ಅವ್ರ ಮೇಲೆ ಕೂತು ಸವಾರಿ ಮಾಡಿದರು.
ನಾನು ಯಾರ ಕೈಗೊಂಬೆ ಆಗೂ ಇಲ್ಲ.
ನಾನ್ ವರ್ಕಿಂಗು ವರ್ಕಿಂಗೇ ಅಲ್ಲ, ಅವ್ರು ಬಂದು ಸಂಘದಲ್ಲಿ ಮೂಗು ತೂರಿಸ್ಕೊಂಡು ಅಧ್ಯಕ್ಷರ ಜೊತೆ ಸೇರಿಕೊಂಡು ಅವ್ರಿಗೇನು ವರ್ಕಿಂಗ್ ಬಿಟ್ಬಿಟ್ರು, ನಾನ್ ವರ್ಕಿಂಗ್ ಪೀಪಲ್ ಜೊತೆಗೆ ಹೆಚ್ಚು ಚಟುವಟಿಕೆ ಮಾಡಿದರು.
ಆ ಉಳಿತಾಯ ಹಣ ಬೇರೆ ಬೇರೆ ರೂಟೆಲ್ಲ ಸೇರಿ ನಾನು ನಲ್ವತ್ತು ಲಕ್ಷದವರೆಗೂ ನಾನು ಉಳಿತಾಯ ಮಾಡಿದ್ದೆ.
ಯಾವತ್ತಾದ್ರೂ ಬೇಸರ ಅನಿಸಿದ್ಯಾ?
ಖಂಡಿತ ಅನಿಸುತ್ತೆ. ಕೆಲವರು ಆ ಜಾತಿಯನ್ನು ಮಾನದಂಡ ಮಾಡಿಕೊಂಡು ಯಾವುದೋ ದೃಷ್ಟಿಲಿ ಇಟ್ಕೊಂಡು ಮಾತಾಡ್ತಾರೆ.
ಪುರುಷೋತ್ತಮ ಒಬ್ಬ ಗೋವು ಇದ್ದಂಗೆ ಅಂತ, ಮುಂದೆ ಬಂದ್ರೆ ಆಯಲ್ಲ, ಹಿಂದೆ ಬಂದ್ರೆ ಒದೆಯಲ್ಲ ಅಂತ.
ನಾನು ನೀವೆಲ್ಲ ಅಂದ್ಕೊಂಡಂಗಿಲ್ಲ ಕಣ್ರಿ. ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷರ ಜೊತೆ ವಿಶೇಷ ಮಾತುಕತೆ ಶೀಘ್ರದಲ್ಲೇ ನಿರೀಕ್ಷಿಸಿ ನಿಮ್ಮ Belagere Newsನಲ್ಲಿ.